ಪ್ರತಾಪ್ ಸಿಂಹ ವಿರುದ್ಧ ಹಾ ನಾನು ಮೊನ್ನೆ ಪ್ರತಾಪ್ ಸಿಂಹ ಅವ್ರನ್ನ ಅಯೋಗ್ಯ ಮುಟ್ಟಾಳ ಅಂತಂದಿದ್ದೆ ಅಯೋಗ್ಯ ಮುಟ್ಟಾಳನನ್ನ ಅಯೋಗ್ಯ ಮುಟ್ಟಾಳ ಅಂತಂದ್ರೆ ತಪ್ಪಿಲ್ಲ ನೆನ್ನೆ ಅವರು ಅದೇನೋ ಕೊಚ್ಚೆ ಅಂದಿದ್ದಾರೆ ನನ್ನ ನನಗೆ ಪ್ರತಾಪ್ ಸಿಂಹ ಅವರೇ ಈ ಕೊಚ್ಚೆಗೆ ಕಲ್ಲು ಹಾಕೋದು ಕೈ ಹಾಕೋದು ಇವೆಲ್ಲ ಅಂದಿಗಳು ಮಾಡೋ ಕೆಲಸ ಅಲ್ವಾ ಅದ್ರ ಬಗ್ಗೆ ಯಾಕೆ ನೀವು ಸಂಸದರ್ರಿ ನಿಮ್ಮ ಬಗ್ಗೆ ಗೌರವ ಇದೆ ನನಗೆ ಪ್ರತಾಪ್ ಅವರೇ ಈ ಕೊಚ್ಚೆ ವಿಚಾರ ಎಲ್ಲ ಕೊಚ್ಚೆ ಕಲ್ಲು ಹಾಕೋದು ಕೈ ಹಾಕೋದು ಹಂದಿಗಳು ಮಾಡೋ ಕೆಲಸ ಸೊ ನೀವು ಅಂತ ಹೇಳಿಕೆ ಕೊಡಬೇಡಿ ಪ್ರತಾಪ್ ಅವರೇ ಎರಡು ಸಾವಿರದ ಹದಿನೇಳರಲ್ಲಿ ಖಾಸಗಿ ಚಾನಲ್ಗೆ ಇಂಟರ್ವ್ಯೂ ಕೊಡುವಾಗ ಏನು ಹೇಳಿದ್ರಿ ನಗರಕ್ಕೆ ಸಿಕ್ಸ್ ಲೈನ್ ರೋಡ್ ಹಾಕ್ಸ್ತೀನಿ ಅಂತ ಸರ್ವೆ ಆಗಿದೆಯೇನಪ್ಪ ಯಾವತ್ತಾದರೂ ಪಿರಿಯಾಪಟ್ನ ಹುಣ್ಸೂರು ರೈತರ ಕಷ್ಟ ಕೇಳಿದ್ಯನಪ್ಪ ಕೊಡಗು ರಾ ಕಾಫಿ ಬೆಳೆಗಾರರಿಗೆ ಯಾವತ್ತಾದ್ರೂ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿಸಿದ್ಯನಪ್ಪ ಬೆಂಗಳೂರು ಮೈಸೂರು ಇವೆ ನೀನು ಹಾಕ್ಸಿದ್ದ ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ಆವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಫಸ್ಟ್ ಅದು ಫೋರ್ ಲೈನ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದು ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸಿ ಎಮ್ ಆಗಿರ್ತಾರೆ ಎಚ್ ಸಿ ಮಾಧವ್ಸ್ನವರು ಇಲ್ಲಿ ಪಿ ಡಬ್ಲ್ಯೂ ಡಿ ಎ ಮಿನಿಸ್ಟರ್ ಆಗಿರ್ತಾರೆ ಅಲ್ಲಿ ಫರ್ನಾಂಡಿಸ್ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ತಾರೆ ನಮ್ಮ ಯು ಪಿ ಎ ಗೌರ್ಮೆಂಟಲ್ಲಿ ಅದು ಅಪ್ರೂವ್ ಆಗಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇದ್ದಾಗ ರೋಡ್ ಅಕ್ ಲ್ಯಾಂಡ್ ಅಕ್ವಸಿಷನ್ನು ನಮ್ಮ ಸರ್ಕಾರದಲ್ಲಿ ನಡೆದಿದ್ದು ಇದೆಲ್ಲ ನಮ್ಮ ಸರ್ಕಾರದಲ್ಲಿ ನಾವು ಮಾಡಿದ್ರೆ ಇವ್ರು ನೋಡಿಬಿಟ್ರೆ ಲಾಸ್ಟಲ್ಲಿ ಬಂದು ಯಾವುದೋ ಒಂದು ಫಾಲ್ಟಿ ಡಿಸೈನ್ ತೊಗೊಂಬಂದ್ಬಿಟ್ಟು ಸರ್ ಇವತ್ತು ಒಬ್ಬರು ಡೆತ್ತಾಗಿದ್ದಾರೆ ರೋಡಲ್ಲಿ ಯಾರದಕ್ಕೆ ಕಾರಣ ಡಿಸೈನ್ ಒಂದು ತಂದಿದ್ದಾರೆ ಇವರು ಮಿಕ್ಕಿದೆಲ್ಲ ಫ್ಯಾಕ್ಟ್ ಸರ್ ನಾನೇನು ಪ್ರತಾಪ್ ಅವರೇ ನಿಮಗೆ ಚಾಲೆಂಜ್ ತಾಕತ್ತು ತಾಕತ್ತಿದ್ರೆ ಬನ್ನಿ ನಾನು ಹೇಳ್ತಾ ಇರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ ಆ ರೋಡ್ ಸ್ಯಾಂಕ್ಷನ್ ಆದಾಗ ಲ್ಯಾಂಡ್ ಅಕ್ವಜೇಷನ್ ಆದಾಗ ಯಾವ ಸರ್ಕಾರ ಅದಕ್ಕೆ ಅಪ್ರೂವ್ ಕೊಡ್ತು ದಯವಿಟ್ಟು ಇದನ್ನ ಫ್ಯಾಕ್ಟ್ಸ್ ತೆಗೆದು ನೋಡಿ ಪ್ರತಾಪ್ ಸಿಂಹ ಅವರೇ ಏನಂದ್ರಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಅದೇನೋ ಪಾಪ ತೊಳ್ಕೊಬೇಕಾ ಈ ಸಲ ನಿನ್ನ ಚುನಾವಣೆಯಲ್ಲಿ ಸೋರಿಸಿ ನಮ್ಮ ಕಾವೇರಿ ನದಿಯಲ್ಲೇ ನೀನು ಹೋಗಿ ಪಾಪ ತೊಳ್ಕೊ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ನನ್ನಂಥ ಅಹಿಂದ ಹುಡುಗರಿಗೆ ಅಹಿಂದ ನಾಯಕ ರೀ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಫ್ಯೂಚರು ನಮ್ಮಂಥ ಎಷ್ಟೋ ಅಹಿಂದ ವರ್ಗಕ್ಕೆ ಭರವಸೆ ಅವರು ಅವ್ರ ಬಗ್ಗೆ ನೀವು ಮಾತಾಡಿದ್ರೆ ಸುಮ್ಮನೆ ಇದ್ಬಿಡ್ತೀವ ಬನ್ನಿ ಪ್ರತಾಪ್ ಸಿಂಹ ಅವ್ರನ್ನೂ ಕರಿತೀನಿ ಅನಂತಕುಮಾರ್ ಹೆಗಡೆ ಅವ್ರನ್ನೂ ಕರಿತೀನಿ ಸಿ ಟಿ ಅವ್ರನ್ನೂ ಕರಿತೀನಿ ಸರ್ ನಾನು ಮೀಡಿಯಾದವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಲೈವ್ ಇಡಲಿ ಎಕ್ಸೆಪ್ಟ್ ಧರ್ಮದ ವಿಚಾರ ಮಾತಾಡೋದು ಬೇಡ ಅದು ಬಿಟ್ಟು ಡೆವಲಪ್ಮೆಂಟ್ ಬಗ್ಗೆ ನೀವೇ ಲೈವ್ ಇಡಿ ನಾನು ದಾಖಲೆಗಳ ಸಮೇತ ಬರ್ತೀನಿ ಮಾಡಿರೋ ಕೆಲಸದ ಬಗ್ಗೆ ಅವರು ಮಾತಾಡಲಿ ನಮ್ಮ ಸರ್ಕಾರ ಮಾಡಿರೋ ಕೆಲಸಗಳ ಬಗ್ಗೆ ನಾನು ಮಾತಾಡ್ತೀನಿ ಈಗ ಪ್ರತಾಪ್ ಸಿಂಹ ಅವ್ರು ಹೇಳ್ತಿದ್ರೆ ಮೈಸೂರು ಅದು ಇದು ಅಂತ ಪ್ರತಾಪ್ ಸಿಂಹ ಅವರೇ ಕಳೆದ ಒಂಬತ್ತು ಹತ್ತು ತಿಂಗಳಲ್ಲಿ ನಾನು ಏನು ಮಾಡಿದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ ಅಂತ ನಾನು ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ ನಾನು ಏನು ಅನುದಾನ ತಂದಿದ್ದೀನಿ ಯಾವುದಕ್ಕೆ ಇನಿಷಿಯೇಟ್ ಮಾಡಿದ್ದೀನಿ ಎಷ್ಟೆಷ್ಟು ಚೇಂಜಸ್ ಟ್ರೈ ಮಾಡ್ತಿದ್ದೀನಿ ನಿಮಗೆ ತಾಕತ್ತಿದ್ರೆ ಮೈಸೂರು ಕರ್ಕೊಂಡೋಗಿ ನೀವು ಮಾಡಿರೋ ಕೆಲಸ ನನಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಎಂಥ ಕೆಲಸ ರೀ ಇದು ಪ್ರತಾಪ್ ಸಿಂಹ ಅವರೇ ಮೈಂಡ್ ಯುವರ್ ಟಂಗ್ ನಾವು ಸುಮ್ಮನೆ ಅಂತೂ ಇರಲ್ಲ